ಹಾಂ, ಮೊದಲನೇದಾಗಿ ಏನಂದರೆ ಇವತ್ತು ನಮ್ಮ ಬಾಸ್ದು ಬರ್ತಡೇ ಆಯಿತು, ಫೆಬ್ರವರಿ 16ಕ್ಕೆ 47ನೇ ಬರ್ತಡೇ. ಯಾವುದೇ ಪ್ರಯುಕ್ತ ನಾವು ನಮ್ಮ ಬಾಸು ನಮ್ಮ ಮನೆ ಸುಮ್ಮನೆ ಅಂತ ಆಶ್ರಮಕ್ಕೆ 50,000 ಇಟ್ಟಿಗೆಯನ್ನು ಕೊಟ್ಟಿದ್ದಾರೆ. ಅದನ್ನು ಎಲ್ಲಿ ಹೇಳ್ಕೊಂಡಿಲ್ಲ. ಅದೇ ರೀತಿ ನಾವೂ ಆಶ್ರಮಕ್ಕೆ ನಮ್ಮ ಕೈಲಾದ ಸೇವೆಯನ್ನು ನಾವು ಮಾಡ್ತಾಯಿದ್ದೀವಿ, ದವಸ ಧಾನ್ಯಗಳನ್ನು ಕೊಡ್ತಾಯಿದ್ದೀವಿ. ಮತ್ತು ಇನ್ನೂ ಈ ಕೆಲಸ ಕಾರ್ಯಗಳನ್ನು ನಾವು ಇನ್ನೂ ಮಾಡ್ತಾನೆ ಇರ್ತೀವಿ. ನಮ್ಮ ಟೀಮ್ ಸ್ಟಾರ್ಟಾಗಿ 7 ವರ್ಷ ಆಯಿತು. ಪ್ರತಿ ವರ್ಷವೂ ನಾವು ಈ ಥರ ಒಳ್ಳೊಳ್ಳೆ ಕಾರ್ಯ, ಸಮಾಜ ಸೇವಕ್ಕೆ ಕಾರ್ಯವನ್ನು ನಾವು ಮಾಡ್ತಾನೆ ಇರ್ತೀವಿ, ಮುಂದೂ ಮಾಡ್ತಾನೆ ಇರ್ತೀವಿ. ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ಏನೇ ಕಷ್ಟ ಬಂದ್ರೂ ನಾವು ಈ ಟೀಮ್ಸ್ ಅಂತ ಇದೆ ನಮ್ಮದು. ನಮ್ಮ ಟೀಮಲ್ಲಿ ಎಲ್ಲರೂ ಚೆನ್ನಾಗಿದ್ದೀವಿ, ನಾವು ಮಾಡ್ತಾನೆ ಇರ್ತೀವಿ. ಮತ್ತು ಲಾಸ್ಟ್ ಟೈಮ್ ನಾವು ಗೌರ್ಮೆಂಟ್ ಸ್ಕೂಲ್ಗೆ ಕ್ರಾಂತಿ ಮೂವಿ ಸಲುವಾಗಿ ಗೌರ್ಮೆಂಟ್ ಸ್ಕೂಲ್ ಹೇಳಿದರು. ಹಾಗೆ ನಾವು ಗೌರ್ಮೆಂಟ್ ಸ್ಕೂಲ್ಗೆ ಏನು ಬೇಕು, ಅಗತ್ಯವಾದ ವಸ್ತುಗಳು ಏನು ಬೇಕಾಗಿತ್ತು ಅದನ್ನು ನಾವು ಲಾಸ್ಟ್ ಟೈಮಲ್ಲಿ ಮಾಡಿದ್ದೀವಿ. ಈ ಸರಿ ನಮ್ಮ ಬಾಸೆ ಹೇಳಿದ್ದಾರೆ, ಒಬ್ರು ಕಷ್ಟದಲ್ಲಿರೋರನ್ನ ಮೇಲೆ ತರಬೇಕು. ನಮ್ಮ ಬಾಸ್ ಹೆಂಗಂದ್ರೆ ಈಗ ಅವ್ರು ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ ನಮ್ಮ ಬಾಸಲ್ಲಿದೆ. ಹಾಗೆ ಅದನ್ನು ನಾವು ಅದೇ ರೀತಿ ಬಾಸ್ ಎಲ್ಲೆಲ್ಲಿ ಸಹಾಯ ಮಾಡ್ತಾರೆ ನಾವೂ ಅದೇ ಥರನ ಸಹಾಯ ಮಾಡ್ಕೊಂಡು ಬರ್ತಾನೆ ಇರ್ತೀವಿ. ಮತ್ತು ಇನ್ನೊಂದು ಹೇಳಿದರು, ಉಮಾಪತಿ ಅವರು ಚೆನ್ನಾಗಿದ್ದಾಗ ಒಂಥರ ಮಾತಾಡ್ತಾರೆ, ಚೆನ್ನಾಗಿಲ್ದಾಗ ಒಂಥರ. ಅದೇ ಆ ಮನುಷ್ಯ ಚೆನ್ನಾಗಿದ್ದ ಹೊತ್ನಾಗ ಅವ್ರ ಜೊತೆ ಹೆಂಗೆ ಪಾಸಿಟಿವ್ ಮಾತಾಡಿದಾರೋ, ಇವಾಗ ಅವ್ರ ಜೊತೆ ಚೆನ್ನಾಗಿಲ್ಲ ಅಂತ ನೆಗೆಟಿವ್ ಮಾತಾಡ್ತಿದ್ದಾರೆ. ಆ ಮನುಷ್ಯನ ಸ್ಥಾನದಲ್ಲಿ ನಿಂತ್ಕೊಂಡು ಅವ್ರು ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಏನು ಮಾತಾಡಿದ್ವಿ, ಹೆಂಗಿದ್ದಾರೆ ಹೆಂಗೆ ಅನ್ನೋದು. ಇವರು ಅದನ್ನು ಬಿಡ್ತಾರೆ, ಆ ಟೈಮಲ್ಲಿ ಹಂಗೆ, ಈ ಟೈಮಲ್ಲಿ ಹಿಂಗೆ, ಇದನ್ನು ಏನೇನೋ ಥರ ನೌಟಂಕಿ ಆಟ ಅಂತಾರೆ ಇದಕ್ಕೆ. ನಮ್ಮ ಕಡೆ ಬೆರಕೆ ಮನುಷ್ಯ ಅಂತಾರೆ ಇದಕ್ಕೆ. ಅವರು ತಿಳ್ಕೊಂಡು ಕರೆಕ್ಟಾಗಿ ಮಾತಾಡಬೇಕು, ಅವಾಗ ಗೊತ್ತಾಗುತ್ತೆ. ಅವ್ರ ಸ್ಥಾನದಲ್ಲಿ ನಿಂತು ನೋಡಿದರೆ ಅವ್ರು ಏನನ್ನೋದು ಗೊತ್ತಾಗುತ್ತೆ ಅವ್ರಿಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇನ್ಯಾರು ಇದ್ದಾರೆ ಬಾಡಿ ಬಿಲ್ಡರ್?
ಇಸ್ಕೊಳ್ಳಿ, ಇಸ್ಕೊಳ್ಳಿ, ಹಂಗೆ ಇಸ್ಕೊಳ್ಳಿ.
ಹಂಗೆ ಇಕ್ಕಿ, ಕೆಳಗಡೆ ಇಕ್ಕಿ.
ಅಲ್ಲ, ಅದು
ಇರಿ, ಇರಿ.
ಬೆಲ್ಲ, ಬೆಲ್ಲ. ಓಪನ್ ರಿಪೀಟೆಡ್ ನೀವೇ ಹೋಗಿ ಸರ್, ತಗೊಳ್ಳಿ, ಪರವಾಗಿಲ್ಲ. ನಿಮ್ಮ ಆಶ್ರಮಕ್ಕೆ ಹೋಗ್ತೀರಾ, ತಗೊಳ್ಳಿ, ಪರವಾಗಿಲ್ಲ. ನೀವೇ ಬನ್ನಿ ಸರ್, ತಗೊಳ್ಳಿ, ಪರವಾಗಿಲ್ಲ.
ಅಣ್ಣ, ಇವ್ರಿಗೊಬ್ರಿಗೆ ಕೊಟ್ಬಿಡಿ. ಬನ್ನಿ, ಬನ್ನಿ.
ಸಾರಿ. Okay, done.